ಮಲೆನಾಡು ಎಂದಾಕ್ಷಣ ಅಲ್ಲಿನ ತಣ್ಣಗಿನ ಗಾಳಿ, ಬೆಚ್ಚಗಿನ ಕಾಫಿಯ ಚಿತ್ರಣವು ಮನಸ್ಸಿಗೆ ಬಂದು ಮುತ್ತಿಕ್ಕಿ ಹೋಗುವುದು ಸಹಜ. ಮಲೆನಾಡು, ಇಲ್ಲಿ ಶತಮಾನಗಳಿಂದ ಹಕ್ಕಿಗಳು ಹಾಡುತ್ತಿವೆ, ನದಿಗಳು ಸಣ್ಣ ಸಣ್ಣ ಝರಿಗಳಲ್ಲಿ ಗುನುಗುತ್ತಿವೆ. ಜೀವಜಂತುಗಳ ಮತ್ತು ಕಾಡಿನ ಸಂಬಂಧವು ಇಲ್ಲಿ ನಿಕಟವಾಗಿದೆ. ಈ ಮಲೆನಾಡು ಎರಡು ರೀತಿಯ ಅರಣ್ಯ ಲೋಕದ ತವರು. ಅತಿ ಹೆಚ್ಚು ಮಳೆಯು ಭೂಮಿಯನ್ನು ಚುಂಬಿಸುವ ಪಶ್ಚಿಮದಲ್ಲಿ ನಿತ್ಯ ಹರಿದ್ವರ್ಣಗಳು ತಮ್ಮ ಹಚ್ಚ ಹಸಿರು ಎಲೆಗಳೊಂದಿಗೆ ನಿಂತಿದ್ದರೆ, ಒಣಗಾಳಿ ಬೀಸುವ ಪೂರ್ವದಲ್ಲಿ ಕಾಡುಗಳು ಭಿನ್ನ ರೂಪ ತಳೆದು ಮರಗಳು ತಮ್ಮ ಎಲೆಗಳನ್ನು ಎಲ್ಲೆಡೆ ಚೆಲ್ಲಿ ಮತ್ತೆ ಮಳೆಗಾಗಿ ತಾಳ್ಮೆಯಿಂದ ಕಾಯುತ್ತವೆ. ಮಲೆನಾಡಿನಲ್ಲಿ ಬೆಳೆಯುವ ಕೆಲವು ಮರಗಳು ವಿಶ್ವದ ಯಾವುದೇ ಭಾಗದಲ್ಲಿ ಕಾಣಲು ಸಿಗುವುದಿಲ್ಲ. ಇಲ್ಲಿನ ಮರಗಳು ವಿವಿಧ ಪಕ್ಷಿ, ಕೀಟ, ಸಸ್ತನಿಗಳಿಗೆ ಆಹಾರ ಮತ್ತು ಆಶ್ರಯವನ್ನು ಒದಗಿಸುತ್ತವೆ. ಇಲ್ಲಿ ಕಾಣಸಿಗುವ ಕೆಲವು ಮರಗಳಿಗೆ ಅಪಾರ ಆರ್ಥಿಕ ಮೌಲ್ಯವಿದ್ದು, ಇದನ್ನು ಅವಲಂಬಿಸಿ ಇಲ್ಲಿನ ರೈತರು ಮತ್ತು ಸ್ಥಳೀಯ ಸಮುದಾಯಗಳು ಜೀವಿಸುತ್ತಿದ್ದಾರೆ. ಮಲೆನಾಡಿನ ದಟ್ಟ ಅರಣ್ಯದ ನಡುವಲ್ಲಿ ಹಲವಾರು ಬೆಳೆಗಾರರು ಅನೇಕ ದಶಕಗಳಿಂದ ನಾವು ಚಪ್ಪರಿಸಿ ಸವಿಯುವ ಕಾಫಿಯನ್ನು ಕೂಡ ಬೆಳೆಯುತ್ತಿದ್ದಾರೆ. ಈ ತೋಟಗಳು ಕಾಫಿ ಮತ್ತು ಇಲ್ಲಿಯ ಸ್ಥಳೀಯ ಸಮುದಾಯಗಳ ಅನ್ಯೋನ್ಯ ಬೆಸುಗೆಯ ಸಂಕೇತ. ವಿವಿಧ ಬೆಳೆಗಳನ್ನು ತನ್ನ ಉಯ್ಯಾಲೆಯಲ್ಲಿ ತೂಗಿ ಬೆಳೆಸುವ ಮಲೆನಾಡು ಅನೇಕ ಸ್ವದೇಶಿ ಮರಗಳಿಗೂ ಮನೆಯಾಗಿದೆ. ಅನೇಕ ತಲೆಮಾರುಗಳಿಂದ ಕಾಫಿ ಬೆಳೆಗಾರರು ತಮ್ಮ ಬೆಳೆಗಳ ರಕ್ಷಣೆಗಾಗಿ ಮತ್ತು ನೆರಳಿಗಾಗಿ ಈ ಸ್ವದೇಶಿ ಮರಗಳನ್ನು ಪೋಷಿಸಿ ಬೆಳೆಸಿದ್ದಾರೆ. ಸ್ವದೇಶಿ ಮರಗಳಲ್ಲಿನ ಹೂವುಗಳ ಮಕರಂದವು ಜೇನುನೊಣಗಳಿಗೆ ಆಹಾರವಾದರೆ, ಕಾಫಿ ಹೂವುಗಳ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಈ ಜೇನುನೊಣಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಕಾಫಿ ಬೆಳೆಗಾರರು ಹಾಗೂ ಭೂಮಾಲೀಕರು ತಮ್ಮ ಜಮೀನಿನ ಜೀವವೈವಿಧ್ಯತೆಯನ್ನು ಸಂರಕ್ಷಿಸಲು ನೆರಳಿಗಾಗಿ ನೆಡುವ ಮರಗಳ ಸಾಲಿನಲ್ಲಿ ಅನೇಕ ಸ್ವದೇಶಿ ಮರಗಳನ್ನು ನೆಡಬಹುದು.
ಮಲೆನಾಡಿನ ಸ್ವದೇಶಿ ಮರಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಹಾಗೂ ಅವುಗಳ ಸಂರಕ್ಷಣೆ ಮತ್ತು ಪುನಃಸ್ಥಾಪನೆಯಲ್ಲಿ ಕೈಜೋಡಿಸಲು ದಯವಿಟ್ಟು ಈ ಲಿಂಕ್ಗೆ ಭೇಟಿ ನೀಡಿ ಅಥವಾ ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.